ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಧರ್ಮದಲ್ಲಿ ಶಿವಪರಮಾತ್ಮರ ಆರಾಧನೆಯನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಮಹಾದೇವರು ಕಾಲದ ಅಧಿಪತಿಯಾಗಿದ್ದು ಅವರನ್ನು ಆರಾಧನೆ ಮಾಡುವುದರಿಂದ ಎಲ್ಲ ರೋಗಗಳು, ದೋಷಗಳು ಹಾಗೂ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಶಿವಪರಮಾತ್ಮರನ್ನು ಒಲಿಸಿಕೊಳ್ಳುವುದು ಬಹಳ ಸರಳ. ಶಿವಪರಮಾತ್ಮರಿಗೆ ಆಡಂಬರದ ಪೂಜೆ ಪುನಸ್ಕಾರಗಳ ಅಗತ್ಯವಿಲ್ಲ. ಭಕ್ತಿಪೂರ್ವಕವಾಗಿ ನಿಷ್ಕಲ್ಮಶ ಮನಸ್ಸಿನಿಂದ ಸರಳವಾಗಿ ಶಿವಪೂಜೆಯನ್ನು ನಡೆಸಿ ಶಿವಮಂತ್ರಗಳನ್ನು ಪಠಿಸಿದರೆ ಶಿವಪರಮಾತ್ಮರು ಬೇಗನೆ ಒಲಿದು ಬೇಡಿದ ವರವನ್ನು ಕರುಣಿಸುತ್ತಾರೆ. ಶಿವಪರಮಾತ್ಮರ ಆರಾಧನೆಯಿಂದ ಧನಾತ್ಮಕ ಶಕ್ತಿಯೂ ಸಹ ವೃದ್ಧಿಯಾಗುತ್ತದೆ. ಭಕ್ತರು ಶಿವಪರಮಾತ್ಮರನ್ನು ಒಲಿಸಿಕೊಳ್ಳಲು ಸಹಕಾರಿಯಾಗುವಂತಹ ಎಣಿಕೆಗೂ ಮೀರಿದಷ್ಟು ಶಿವಮಂತ್ರಗಳಿವೆ. ಅವುಗಳಲ್ಲಿ ಪ್ರಮುಖವಾದ, ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದ ಮತ್ತು ಪಠಣ ಮಾಡಲು ಸಹ ಸುಲಭವಾಗಿರುವ ಐದು ಶಿವಮಂತ್ರಗಳ ಬಗ್ಗೆ ನಾವಿಂದು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಶಿವರಾತ್ರಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ನಾವೆಲ್ಲ ಸುಲಭ ಪ್ರಭಾವಶಾಲಿಯಾದ ಈ ಐದು ಶಿವಮಂತ್ರಗಳನ್ನು ದಿನಕ್ಕೆ ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ಪಠಿಸುವ ಮೂಲಕ ಶಿವಕೃಪೆಗೆ ಪಾತ್ರರಾಗಬಹುದು. ಶಕ್ತಿಯುತವಾದ ಐದು ಶಿವಮಂತ್ರಗಳು. ಶಿವಪಂಚಾಕ್ಷರಿ ಮಂತ್ರ. ಓಂ ನಮಃ ಶಿವಾಯ. ಶಿವಪರಮಾತ್ಮರ ಅತ್ಯಂತ ಸರಳವೂ ಶಕ್ತಿಶಾಲಿಯೂ ಪವಿತ್ರವೂ ಆದ ಮಂತ್ರವೆಂದರೆ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರ. ಈ ಮಂತ್ರ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತದೆ. ಈ ಮಂತ್ರ ನಮ ಶಿವಾಯ ಎಂಬ ಐದು ಅಕ್ಷರಗಳನ್ನು ಒಳಗೊಂಡಿರುವುದರಿಂದ ಪಂಚಾಕ್ಷರಿ ಮಂತ್ರ ಎಂದು ಕರೆಸಿಕೊಳ್ಳುತ್ತದೆ. ಈ ಐದು ಅಕ್ಷರಗಳು ಭೂಮಿ, ನೀರು, ಬೆಂಕಿ, ಗಾಳಿ ಹಾಗೂ ಆಕಾಶ ಎಂಬ ಪಂಚಭೂತ ತತ್ವಗಳನ್ನು ಪ್ರತಿನಿಧಿಸುತ್ತವೆ. ನಮಃ ಶಿವಾಯದ ಅರ್ಥವೆಂದರೆ ನಾನು ಶಿವಪರಮಾತ್ಮನಿಗೆ ಶಿರಬಾಗಿ ನಮಸ್ಕರಿಸುವೆ ಎಂಬುದಾಗಿದೆ. ಬ್ರಹ್ಮಾಂಡದ ಮೂಲ ಶಬ್ದವಾದ ಓಂನಿಂದ ಪಂಚಾಕ್ಷರಿ ಮಂತ್ರವನ್ನು ಆರಂಭಿಸಬೇಕು. ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸುವುದು ವ್ಯಕ್ತಿಯೊಬ್ಬ ಮಾಡಬಹುದಾದ ಪರಮ ಪುಣ್ಯ ಕಾರ್ಯಗಳಲ್ಲಿ ಒಂದಾಗಿದೆ.
ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವು ಕ್ಷಣಕ್ಕೆ ಹಲವಾರು ಧ್ವನಿ ತರಂಗಗಳನ್ನು ಉತ್ಪಾದಿಸುತ್ತದೆ. ಈ ಅಲೆಗಳು ಮಾನವನ ಬುದ್ಧಿಮತ್ತೆಯನ್ನು ಗರಿಷ್ಠ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ. ಶಿವಪಂಚಾಕ್ಷರಿ ಮಂತ್ರವನ್ನು ನಿಯಮಿತವಾಗಿ ನಾವು ಜಪಿಸುತ್ತಾ ಬಂದಲ್ಲಿ ಶಿವಪರಮಾತ್ಮರೊಂದಿಗೆ ಸಂಪರ್ಕ ಸಾಧಿಸಲು ಈ ಮಂತ್ರ ಸಹಾಯಕಾರಿಯಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ಧ್ಯಾನ ಸಮಯದಲ್ಲಿ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸುವುದರ ಮೂಲಕ ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತಲಿದ್ದರು. ಶಿವಪಂಚಾಕ್ಷರಿ ಮಂತ್ರ ಪಠಣ ಮಾಡುವುದರಿಂದ ವ್ಯಕ್ತಿಯ ಜ್ಞಾನ ವೃದ್ಧಿಯಾಗುವುದಲ್ಲದೆ ನಕಾರಾತ್ಮಕ ಆಲೋಚನೆಗಳು ಸಹ ದೂರಾಗುತ್ತವೆ. ಶಿವಪುರಾಣ ಹಾಗೂ ಲಿಂಗಪುರಾಣದಲ್ಲಿ ಸೂಚಿಸಿರುವಂತೆ ಶಿವಪಂಚಾಕ್ಷರಿ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ನಿಯಮಿತವಾಗಿ ಪಠಣ ಮಾಡುತ್ತಾ ಬಂದಲ್ಲಿ ನಮ್ಮ ಜೀವನದ ಎಲ್ಲ ಸ್ತರಗಳಲ್ಲಿಯೂ ಸಹ ಯಶಸ್ಸು ದೊರೆಯುತ್ತದೆ. ಮಕ್ಕಳು ಈ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ಅವರ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರದ ತಾತ್ಪರ್ಯವೆಂದರೆ, ನಾನು ಮೂರು ಕಣ್ಣುಗಳನ್ನು ಹೊಂದಿರುವ ಶಿವಪರಮಾತ್ಮನನ್ನು ಪೂಜಿಸುತ್ತೇನೆ. ಸುಗಂಧ ಭರಿತ ಹಾಗೂ ಪೋಷಣಾತ್ಮಕ ಗುಣವುಳ್ಳ ಶಿವಪರಮಾತ್ಮರು ಒಂದು ಸೌತೆಕಾಯಿ ಹೇಗೆ ಬಳ್ಳಿಯಿಂದ ತನ್ನಂತಾನೇ ಕಳಚಲ್ಪಡುತ್ತದೆಯೋ ಹಾಗೆಯೇ ನನ್ನನ್ನು ಮೃತ್ಯುವಿನ ಭಯದಿಂದ ಬೇರ್ಪಡಿಸಲಿ ಎಂಬುದಾಗಿದೆ. ಸಂಸ್ಕೃತ ಶಬ್ದವಾದ ಮಹಾಮೃತ್ಯುಂಜಯ ಎಂದರೆ ಸಾವನ್ನೇ ಗೆಲ್ಲುವವರು ಎಂದರ್ಥ. ಮಹಾಮೃತ್ಯುಂಜಯ ಮಂತ್ರವನ್ನು ಮೃತ ಸಂಜೀವಿನಿ ಮಂತ್ರ ಎಂದು ಸಹ ಕರೆಯಲಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರ ಆರೋಗ್ಯ ಹಾಗೂ ಆಯುಷ್ಯ ನೀಡುವ ಪ್ರಬಲ ಮಂತ್ರವಾಗಿದೆ. ಮಹಾಮೃತ್ಯುಂಜಯ ಮಂತ್ರವನ್ನು ನಿಯಮಿತವಾಗಿ ಪಠಣ ಮಾಡುತ್ತಾ ಬಂದರೆ ಅಕಾಲಿಕ ಮರಣದ ಭಯದಿಂದ ಮುಕ್ತಿ ಲಭಿಸುತ್ತದೆ. ಈ ಮಂತ್ರ ಪಠಣ ಮಾಡುವುದರಿಂದ ಅಪಘಾತಗಳಿಂದಲೂ ಸಹ ರಕ್ಷಣೆಯನ್ನು ಪಡೆದುಕೊಳ್ಳಬಹುದು. ರುದ್ರ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ. ಶಿವಪರಮಾತ್ಮರನ್ನು ಮೆಚ್ಚಿಸಲು ಇರುವ ಅತ್ಯಂತ ಸುಲಭ ಮಂತ್ರವೆಂದರೆ ಅದು ರುದ್ರ ಮಂತ್ರ. ಈ ಮಂತ್ರವು ಭಗವಾನ್ ರುದ್ರರನ್ನು ಪೂಜಿಸುವಾಗ ನಾವು ಪಠಿಸುವ ಮಂತ್ರವಾಗಿದೆ. ರುದ್ರ ಶಿವಪರಮಾತ್ಮರ ಒಂದು ರೌದ್ರ ರೂಪವಾಗಿದೆ. ಈ ಮಂತ್ರದ ಅರ್ಥ ರುದ್ರದೇವರಿಗೆ ನಮ್ಮ ನಮಸ್ಕಾರಗಳು ಎಂಬುದಾಗಿದೆ. ಶಿವಪರಮಾತ್ಮರ ರುದ್ರ ಮಂತ್ರವನ್ನು ಪಠಿಸುವ ವ್ಯಕ್ತಿಯು ಎಲ್ಲ ಸಂಕಷ್ಟದ ಸಮಯದಲ್ಲಿಯೂ ಶಿವಪರಮಾತ್ಮರ ರೌದ್ರ ರೂಪವಾಗಿರುವ ರುದ್ರದೇವರ ರಕ್ಷಣೆಯನ್ನು ಪಡೆದುಕೊಳ್ಳಬಹುದು. ರುದ್ರ ಮಂತ್ರ ಪಠಿಸುವುದರಿಂದ ದುಷ್ಟ ಶಕ್ತಿಗಳಿಂದಲೂ ಸಹ ರಕ್ಷಣೆ ದೊರೆಯುತ್ತದೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಇಷ್ಟಾರ್ಥಗಳೆಲ್ಲವನ್ನು ಶಿವಪರಮಾತ್ಮರು ಶೀಘ್ರವೇ ನೆರವೇರಿಸುತ್ತಾರೆ. ಶಿವಗಾಯತ್ರಿ ಮಂತ್ರ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಎಲ್ಲ ದೇವರುಗಳಿಗೂ ಗಾಯತ್ರಿ ಮಂತ್ರವಿರುವಂತೆ ಶಿವಪರಮಾತ್ಮರಿಗೂ ಸಹ ಗಾಯತ್ರಿ ಮಂತ್ರವಿದೆ. ಈ ಮಂತ್ರದಲ್ಲಿ ಶಿವಪರಮಾತ್ಮರನ್ನು ಕುರಿತು ನನಗೆ ಜ್ಞಾನ ಹಾಗೂ ಸಮೃದ್ಧಿಯನ್ನು ಕರುಣಿಸು ಎಂದು ಪ್ರಾರ್ಥಿಸಲಾಗುತ್ತದೆ. ಶಿವಗಾಯತ್ರಿ ಮಂತ್ರ ಪಠಣ ಮಾಡುವುದರಿಂದ ನಮ್ಮಲ್ಲಿರುವಂತಹ ಉದ್ವೇಗ ಕಡಿಮೆಯಾಗುತ್ತದೆ. ದುಷ್ಟಶಕ್ತಿಗಳಿಂದ ಮತ್ತು ನಿರಂತರವಾಗಿ ಕಾಡುವಂತಹ ಕಾಯಿಲೆ, ದುಃಖ ಮತ್ತು ಭಯಗಳಿಂದ ಮುಕ್ತರಾಗಬಹುದು. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಬದಲಾವಣೆಗಳಾಗುತ್ತವೆ. ಈ ಮಂತ್ರ ಪಠಣ ಮಾಡುವುದರಿಂದ ಯಾವುದೇ ಒಬ್ಬ ವ್ಯಕ್ತಿಯು ಶಾಂತಿಯುತ ಹಾಗೂ ನೆಮ್ಮದಿಯ ಬದುಕನ್ನು ಸಾಗಿಸಬಹುದು. ಶಿವಧ್ಯಾನ ಮಂತ್ರ. ಕರಚರಣ ಕೃತಂ ವಾಕ್ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಂ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಈ ಶ್ಲೋಕದ ತಾತ್ಪರ್ಯವೆಂದರೆ, ಮಹಾದೇವರೇ, ನನ್ನ ದೇಹ ಮತ್ತು ಮನಸ್ಸುಗಳಿಂದ ಮಾಡಿರುವ ಎಲ್ಲ ಪಾಪಗಳನ್ನು ಕ್ಷಮಿಸಿ ಎನ್ನುವುದಾಗಿದೆ. ಜೀವನದಲ್ಲಿ ಮಾಡಿದ ಎಲ್ಲ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಲು ಅಥವಾ ಹಿಂದೆ ಮಾಡಿದ ಪಾಪಕರ್ಮಗಳ ವಿಮೋಚನೆಗಾಗಿ ಈ ಶಿವಧ್ಯಾನ ಮಂತ್ರವನ್ನು ಪಠಣ ಮಾಡಬಹುದು. ಜೀವನದ ಎಲ್ಲ ಋಣಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕಲು ಈ ಮಂತ್ರ ಸಹಕಾರಿಯಾಗಿದೆ. ಈ ಐದು ಪ್ರಭಾವಿ ಮಂತ್ರಗಳನ್ನು ದಿನಕ್ಕೆ ನೂರ ಎಂಟು ಬಾರಿಯಂತೆ ಪ್ರತಿನಿತ್ಯವೂ ಪಠಿಸುತ್ತಾ ಬಂದರೆ ಸಾಕ್ಷಾತ್ ಶಿವಪರಮಾತ್ಮರೇ ನಮ್ಮ ಹಾಗೂ ನಮ್ಮ ಕುಟುಂಬಸ್ಥರ ರಕ್ಷಣೆಗೆ ನಿಂತುಕೊಳ್ಳುತ್ತಾರೆ. ಕಷ್ಟಗಳೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ಸಂತೋಷ ನೆಲೆಸುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಸಕ್ತಿ ವೃದ್ಧಿಯಾಗುತ್ತದೆ. ಆತ್ಮೀಯರೇ, ಶಿವರಾತ್ರಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಐದು ಪ್ರಮುಖ ಶಿವಮಂತ್ರಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.